ನಾವು ತುಳುವರು. ನಮ್ಮ ಮಣ್ಣಿನ ಉಸಿರಿನಂತೆ ನಮ್ಮ ಭಾವನೆಗಳ ಅಂತರಾಳದಲ್ಲಿ, ನಮ್ಮ ಕಷ್ಟ ಸಂಕಷ್ಟದಲ್ಲಿ ದೈವ ನಮ್ಮ ಜೊತೆಗೇ ನಿಂತಿದೆ. ನಾವು ಸಣ್ಣಂದಿನಿಂದಲೇ ದೈವದ ಕೋಲವನ್ನು ಕಂಡು ಬೆಳೆದವರು. ದೈವಾರಾಧನೆ ಅನ್ನೋದು ನಮಗೆ ಭಯವೂ ಭಕ್ತಿಯೂ ತುಂಬಿಸುವ ಪವಿತ್ರವಾದ ಕ್ಷಣ. ದೈವ ಅನ್ನೋದು ಕೇವಲ ಮೆರವಣಿಗೆ ಅಥವಾ ಕಲಾರೂಪವಲ್ಲ, ಅದು ನಮ್ಮ ಸಂಸ್ಕೃತಿಯ ಆಧ್ಯಾತ್ಮ, ಅದು ನಮ್ಮ ಪೀಳಿಗೆಯ ನಂಬಿಕೆ. ಆದರೆ ಇಂದು ಸಿನಿಮಾದ ಸೆಟ್ಗಳಲ್ಲಿ ದೈವಗಳನ್ನು ಸೃಷ್ಟಿಸಲಾಗ್ತಾ ಇದೆ. ಲೈಟ್, ಕ್ಯಾಮರಾ, ಆಕ್ಷನ್ ನಡುವಿನಲ್ಲಿ ದೈವದ ಮೆರುಗುಗಳನ್ನು ತೋರಿಸಲಾಗ್ತಾ ಇದೆ. ಆಧ್ಯಾತ್ಮದಲ್ಲಿ ಮಾತ್ರ ಅನುಭವಿಸಬಹುದಾದ ಶಕ್ತಿಯನ್ನ ಸಿನಿಮಾದ ಪರದೆಗೆ ಇಳಿಸಿ ಪಾಪ್ಕಾರ್ನ್ ತಿನ್ನುತ್ತಾ ಕುಳಿತು ನೋಡುವಂಥ ವಿಷಯವೂ ದೈವಾರಾಧನೆ ಅಲ್ಲ. ದೈವ ನಮ್ಮ ನಂಬಿಕೆಯ ಆಧಾರ, ಪೀಳಿಗೆಗಳಿಂದ ಬಂದಿರುವ ಧರ್ಮ ಪರಂಪರೆ. ಸಿನಿಮಾಗಳಲ್ಲಿ ದೈವಕೋಲಗಳನ್ನು ಕಣ್ಣು ಬಿಟ್ಟು ನೋಡೋದಾದ್ರೆ ನಾಳೆಯ ಮಕ್ಕಳು ದೈವವನ್ನ ದೈವಸ್ಥಾನ ಮನೆಗಳಲ್ಲಿ ಕಾಣೋದಕ್ಕಿಂತ ಮೊದಲು ಸಿನಿಮಾ ಥಿಯೇಟರ್ನಲ್ಲಿ ಕಾಣುವ ಪರಿಸ್ಥಿತಿ ಬರಬಹುದು. ದೈವವನ್ನ ಕೇವಲ ಮನರಂಜನೆಗೆ ಎಳಿಸೋದನ್ನ ತಡೆಗಟ್ಟೋಣ. ಭಯ ಭಕ್ತಿಯ ಮಿಶ್ರಣದಿಂದ ದೈವವನ್ನ ಕಾಣುವ ನಮ್ಮ ಸಂಸ್ಕೃತಿ ಅತ್ಯಂತ ಪವಿತ್ರವಾಗಿಯೇ ಉಳಿಯಲಿ. ದೈವ ಸಿನಿಮಾದಲ್ಲಿ ಅಲ್ಲ, ನಮ್ಮ ಮನೆ ಬಾಗಿಲು, ದೈವಸ್ಥಾನ, ಗ್ರಾಮಗಳಲ್ಲಿ ಜೀವಂತವಾಗಿರಲಿ. ದೈವಗಳು ನಮ್ಮ ಪೀಳಿಗೆಯ ಸುತ್ತಲೂ ಪವಿತ್ರವಾಗಿ ನೆಲೆಸಿದೆ. ಅದು ನಮ್ಮ ಕಷ್ಟದ ಕಾಲದಲ್ಲಿ ಧೈರ್ಯ, ದುಃಖದ ಸಮಯದಲ್ಲಿ ಆಧಾರ, ಆಚರಣೆಯ ಸಂದರ್ಭ.